ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿ ಈಗ ಎಲ್ಲೆಡೆ ಕೇಳಿ ಬರುತ್ತಿರುವಂತಹ ಒಂದೇ ಒಂದು ಸದ್ದು ಅಂದ್ರೆ ಕಬ್ಬಿಗೆ ಸರಿಯಾದ ಬೆಲೆ ಬೇಕು. ಇದೇ ಕೋರಿಕೆಯೊಂದಿಗೆ ಬೆಳಗಾವಿಯಲ್ಲಿ ರೈತರು ಕಳೆದ ಒಂದು ವಾರದಿಂದ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಆದರೆ ಸರ್ಕಾರದ ಧೋರಣೆ ಎಂದಿನಂತೆ ನಿಧಾನವಾಗಿದೆ. ಮಾತಿನಲ್ಲಿ ರೈತರ ಪರ ಎಂದು ಹೇಳುವ ರಾಜಕಾರಣಿಗಳು ಅಸಲಿಗೆ ರೈತರ ಕಡೆ ಗಮನವನ್ನೇ ಕೊಡ್ತಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ರೈತರು ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ಬೆಲೆ ನಿಗದಿ ಮಾಡಲೇಬೇಕು ಅಂತ ಬೇಡ್ತಾ ಇದ್ದಾರೆ. ಕಾರಣ, ಇಂಧನ, ರಸಗೊಬ್ಬರ, ಕಾರ್ಮಿಕ ವೆಚ್ಚ ಎಲ್ಲವೂ ಹೆಚ್ಚಾಗಿದೆ. ಆದರೆ ಸರ್ಕಾರ ಘೋಷಿಸಿರುವ ದರ ನ್ಯಾಯಯುತವಾಗಿಲ್ಲ. ಹೀಗಾಗಿ ರೈತರು ಚೌಕಾಸಿಗಿಳಿದು ತಮ್ಮ ಪ್ರತಿಭಟನೆಯನ್ನ ತೀವ್ರಗೊಳಿಸಿದ್ದಾರೆ. ಬೆಳಗಾವಿಯ ಹೋರಾಟಕ್ಕೆ ವಿಜಯಪುರ, ಬಾಗಲಕೋಟೆ, ಧಾರವಾಡ, ಗದಗ, ಹಾವೇರಿ, ರಾಯಚೂರು, ಕಲಬುರಗಿ, ಶಿವಮೊಗ್ಗ, ದಾವಣಗೆರೆ, ಮಂಡ್ಯ ಸೇರಿದಂತೆ ಹಲವು ಜಿಲ್ಲೆಗಳ ರೈತರು ಸೇರಿದ್ದಾರೆ. ಜನಸಾಮಾನ್ಯರು ಕೂಡ ರೈತರ ಹೋರಾಟಕ್ಕೆ ಬೆಂಬಲವನ್ನ ನೀಡಿದ್ದಾರೆ. ರಸ್ತೆ ತಡೆ, ಉಪವಾಸ, ಪಾದಯಾತ್ರೆ, ಬಂದ್ ಎಲ್ಲಾ ರೀತಿಯ ಪ್ರತಿಭಟನೆಗಳು ನಡೀತಾ ಇವೆ. ಈ ಹಿಂದೆ 2013-14ನೇ ಸಾಲಿನಲ್ಲಿ ಬೆಳಗಾವಿಯ ಸುವರ್ಣಸೌಧದಲ್ಲಿ ಮೊದಲ ಚಳಿಗಾಲದ ಅಧಿವೇಶನ ನಡೆದಿತ್ತು. ಸಿದ್ದರಾಮಯ್ಯ ಆಗಲೂ ಮುಖ್ಯಮಂತ್ರಿ. ಕಬ್ಬು ದರ ಹೆಚ್ಚಿಸಲು ರೈತರು ಸೌಧದ ಮುಂದೆ ಬೃಹತ್ ಹೋರಾಟವನ್ನ ಆರಂಭಿಸಿದ್ರು. ರಾಯಬಾಗ ತಾಲೂಕಿನ ಕಂಕಣವಾಡಿ ಗ್ರಾಮದ ರೈತ ವಿಠಲ ಭೀಮಪ್ಪ ಅರಭಾವಿ ಅನ್ನೋರು ಕೀಟನಾಶಕವನ್ನ ಕುಡಿದು ಸೌಧದ ಎದುರೇ ಪ್ರಾಣವನ್ನ ಬಿಟ್ಟರು. ಬಳಿಕ ಅನ್ನದಾತರು ಉಗ್ರ ಸ್ವರೂಪ ತಾಳಿದ್ರು. ಆಕ್ರೋಶಕ್ಕೆ ಬೆಚ್ಚಿ ಬಿದ್ದ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ 165 ರೂಪಾಯಿ ಪ್ರೋತ್ಸಾಹಧನ ಘೋಷಣೆ ಮಾಡ್ತು. ಆಗ ಸಕ್ಕರೆ ಸಚಿವರಾಗಿದ್ದ ಪ್ರಕಾಶ್ ಹುಕ್ಕೇರಿ ತಕ್ಷಣ 300 ಕೋಟಿ ರೂಪಾಯಿ ನೆರವು ನಿಧಿ ಬಿಡುಗಡೆಯನ್ನ ಮಾಡಿದ್ರು. ಇದೀಗ ಕಾಲ ಉರುಳಿದೆ, ಆದರೆ ರೈತರ ಬದುಕು ಅಲ್ಲೇ ನಿಂತಿದೆ. ಸಿದ್ದರಾಮಯ್ಯ ಮತ್ತೆ ಮುಖ್ಯಮಂತ್ರಿ ಆಗಿದ್ದಾರೆ. ಅದೇ ಕಬ್ಬಿಗಾಗಿ ಅದೇ ರೈತರು ಈಗ ಆಂದೋಲನವನ್ನ ಮಾಡ್ತಾ ಇದ್ದಾರೆ. ದಶಕ ಕಳೆದ್ರೂ ಕಬ್ಬು ಬೆಳೆಗಾರರ ಬದುಕು ಸಿಹಿಯಾಗಲೇ ಇಲ್ಲ. ಆಗ ಒಂದು ಕಾರ್ಖಾನೆ ಹೊಂದಿದ್ದ ಮಾಲೀಕರು ಈಗ 2-3 ಕಾರ್ಖಾನೆಗಳನ್ನ ಕಟ್ಕೊಂಡಿದ್ದಾರೆ. ಅಂದಿನ ದಿನಗಳು ಈಗ ಮತ್ತೆ ಮರುಕಳಿಸಿವೆ. ಅದೇ ರಾಯಭಾಗ ತಾಲೂಕಿನ ಅಲಕನೂರ ಗ್ರಾಮದ ಲಕ್ಕಪ್ಪ ಗುಣದಾಳ ಎಂಬ ರೈತ ಸೋಮವಾರ ಹೋರಾಟದ ಸ್ಥಳದಲ್ಲೇ ವಿಷ ಕುಡಿದಿದ್ದಾರೆ. ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ಮಾಡ್ತಿದ್ದಾರೆ. ಅವರನ್ನ ಬೆಳಗಾವಿಯ KLE ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಂದಿನಿಂದ ರೈತರ ಹೋರಾಟ ತೀವ್ರ ಸ್ವರೂಪ ಪಡ್ಕೊಂಡಿದೆ. ಒಂದು ವಿಧದಲ್ಲಿ 1980ರ ದಶಕದ ನರಗುಂದ ನವಲಗುಂದ ಹೋರಾಟವನ್ನೇ ನೆನಪಿಸ್ತಾ ಇದೆ ಅಂದ್ರೆ ತಪ್ಪಾಗಲಾರದು. ರೈತರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಟನ್ಗೆ 3,500ಕ್ಕಿಂತ 1 ರೂಪಾಯಿಯನ್ನ ಕಡಿಮೆ ಕೊಟ್ಟರು ನಾವು ಒಪ್ಪೋದಿಲ್ಲ ಅಂತ. ಬೇಡಿಕೆ ಈಡೇರದಿದ್ರೆ ಈ ಸಾಲಿನ ಕಬ್ಬು ನುರಿಯುವ ಹಂಗಾಮೆ ಆರಂಭವಾಗದಂತೆ ತಡೆದಿಡುವ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.
ಇನ್ನು ಮಹಾರಾಷ್ಟ್ರದಲ್ಲಿ ಕಬ್ಬಿಗೆ 3410 ರೂಪಾಯಿಯಿಂದ 3614 ರೂಪಾಯಿ ದರ ಸಿಗ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಮಾತ್ರ 3010 ರೂಪಾಯಿ ಮಾತ್ರ ಕೊಡ್ಲಾಗ್ತಾ ಇದೆ. ಹೀಗಿರುವಾಗ ರೈತರು ಕೋಪಗೊಳ್ಳೋದು ಸಹಜ ತಾನೇ. ಉಪ ಉತ್ಪನ್ನಗಳಿಂದ ಕಾರ್ಖಾನೆಗಳು ಲಾಭ ಮಾಡ್ತಿದ್ರೆ ರೈತರಿಗೆ ಹೆಚ್ಚು ದರ ಕೊಡಲು ಸರ್ಕಾರ ಬದ್ಧ ಅಂತ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಬರೀ ಬಾಯಲ್ಲಿ ಹೇಳ್ತಿದ್ದಾರೆ ಹೊರತು ಕೃತಿ ರೂಪದಲ್ಲಿ ತೋರಿಸ್ತಾ ಇಲ್ಲ. ಕಾನೂನು ಸಚಿವ HK Patil ಬೆಳಗಾವಿಗೆ ಬಂದು ರೈತರ ಮಾತು ಕೇಳಿದ್ರು. ಆದರೆ ಸರ್ಕಾರದಿಂದ ಇನ್ನೂ ಕೂಡ ಸ್ಪಷ್ಟ ಕ್ರಮವಾಗಿಲ್ಲ. ಸರ್ಕಾರ ವಿರೋಧ ಪಕ್ಷಗಳು ಪರಸ್ಪರ ಆರೋಪ ಪ್ರತ್ಯಾರೋಪವನ್ನ ಮಾಡ್ತಾ ಇವೆ. ಮುಖ್ಯಮಂತ್ರಿಗಳು ದರ ನಿಗದಿ ಕೇಂದ್ರ ಸರ್ಕಾರದ ವಿಷಯ ಅಂತ ಹೇಳಿದ್ರೆ, ಇತ್ತ ಬಿಜೆಪಿ ಸರ್ಕಾರ ರೈತರ ಪರ ನಿಲ್ತಾ ಇಲ್ಲ ಅಂತ ಆರೋಪಿಸ್ತಾ ಇದೆ. ನಿಮಗೆ ಗೊತ್ತಿರಲಿ, ಸಕ್ಕರೆ ಕಾರ್ಖಾನೆ ಮಾಲೀಕರಲ್ಲಿ ಬಹುತೇಕರು ರಾಜಕೀಯ ನಾಯಕರೇ ಆಗಿದ್ದಾರೆ. ಬೆಳಗಾವಿಯಲ್ಲಿ ಇರುವಂತಹ 29 ಸಕ್ಕರೆ ಕಾರ್ಖಾನೆಗಳಲ್ಲಿ 20 ಕಾಂಗ್ರೆಸ್ ಹಾಗೂ 9 ಬಿಜೆಪಿ ನಾಯಕರಿಗೆ ಸೇರಿದ್ದು. ಅವರ ಒತ್ತಡದಿಂದ ಹೊರಬಂದು ಸರ್ಕಾರ ರೈತರ ಪರ ನಿಲ್ಲುವಂತಹ ನಿಜವಾದ ಕಾಳಜಿಯನ್ನ ತೋರಿಸಬೇಕಾಗಿದೆ. ಮತ್ತೊಂದೆಡೆ ರಾಜಕೀಯದಿಂದ ದೂರವಾಗಬೇಕಿದ್ದಂತಹ ಈ ಹೋರಾಟ ಈಗ ಬಿಜೆಪಿ ನಾಯಕರು ಮಧ್ಯಪ್ರವೇಶ ಮಾಡೋ ಮೂಲಕ ಹೋರಾಟಕ್ಕೆ ರಾಜಕೀಯ ಬಣ್ಣವನ್ನ ಹಚ್ಚಿದ್ದಾರೆ. ಇದು ರೈತರ ಹೋರಾಟಕ್ಕೆ ಹಾನಿಯಾಗುವಂಥದ್ದು. ಇದುವರೆಗೂ ಯಾವ ಸರ್ಕಾರವೂ ಕೂಡ ರೈತರ ಪರ ಪೂರ್ಣವಾಗಿ ನಿಂತಿಲ್ಲ. ರೈತ ದೇಶದ ಬೆನ್ನೆಲುಬು ಎನ್ನುವುದು ಕೇವಲ ಮಾತಾಗಿ ಉಳಿದಿದೆ. ರೈತರು ತಮ್ಮ ಹೋರಾಟದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳ ಸಹಾಯಕ್ಕೆ ನೋಡದೆ ನ್ಯಾಯಯುತ ಬೇಡಿಕೆಗಳನ್ನು ಮುಂದಿಟ್ಟುಕೊಳ್ಳಬೇಕು. ಕಬ್ಬಿನ ಬೆಲೆ ಕೇವಲ ಒಂದು ಬೆಲೆಯ ವಿಚಾರವಲ್ಲ, ಇದು ಗ್ರಾಮೀಣ ಆರ್ಥಿಕತೆಯ ಹಿತಾಸಕ್ತಿಗೆ ಸಂಬಂಧಿಸಿದ ವಿಚಾರ. ರೈತರು ಬಲವಾಗದೆ ರಾಜ್ಯ ಸುಸ್ಥಿರವಾಗೋದಿಲ್ಲ. ಆದ್ದರಿಂದ ಸರ್ಕಾರ ಕಬ್ಬು ಬೆಳೆಗಾರರಿಗೆ ನ್ಯಾಯಯುತ ಬೆಲೆಯನ್ನ ನೀಡಿ ತೂಕದಲ್ಲಿ ಮೋಸ ಆಗದಂತೆ ನೋಡ್ಕೊಳ್ಬೇಕು, ಸಕಾಲದಲ್ಲಿ ಹಣವನ್ನ ನೀಡಬೇಕು. ಆದರೆ ಸರ್ಕಾರದಿಂದ ಇನ್ನೂ ಕೂಡ ಸ್ಪಷ್ಟ ನಿರ್ಧಾರ ಬಂದಿಲ್ಲ. ಸಚಿವ ಸಂಪುಟ ಸಭೆಯಲ್ಲೂ ಈ ಬಗ್ಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲಾಗಿಲ್ಲ. ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳದಿದ್ರೆ ಹೋರಾಟ ಮತ್ತಷ್ಟು ತೀವ್ರವಾಗುವಂತಹ ಸಾಧ್ಯತೆ ಇದೆ. ಒಂದೆಡೆ ಕೇಂದ್ರ ಸರ್ಕಾರ ವರ್ಷದಿಂದ ವರ್ಷಕ್ಕೆ ನ್ಯಾಯಸಮ್ಮತ ಹಾಗೂ ಲಾಭದಾಯಕ ಬೆಲೆಯನ್ನು ಹೆಚ್ಚಿಸ್ತಾನೇ ಇದೆ. ಪರೋಕ್ಷವಾಗಿ ಈ ಸಕ್ಕರೆ ಕಾರ್ಖಾನೆಗಳು ಇಳುವರಿ ಪ್ರಮಾಣದ ಮಿತಿಯನ್ನೇ ಏರಿಸುವ ಮೂಲಕ ರೈತರಿಗೆ ಲಾಭವೇ ಸಿಗದಂತೆ ನೋಡಿಕೊಳ್ತಾ ಇದ್ದಾರೆ. ಹೀಗಾಗಿ ಈ ಬಾರಿ ರೈತರು ನಿರ್ಣಾಯಕ ಹೋರಾಟಕ್ಕೆ ನಿಂತಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಮಾತ್ರ ಕೇಂದ್ರದತ್ತ ಬೊಟ್ಟು ಮಾಡಿ ನುಣುಚಿಕೊಳ್ಳುವ ಪ್ರಯತ್ನವನ್ನ ಮುಂದುವರಿಸಿದೆ. ಬಹುತೇಕ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ರಾಜಕಾರಣಿಗಳೇ ಆಗಿದ್ದು, ಇವರನ್ನ ಮನವೊಲಿಸಿದರೆ ಪರಿಹಾರ ಸಿಕ್ಕತ್ತೆ. ಆದರೆ ರೈತರಿಗೆಲ್ಲಿಯ ನ್ಯಾಯ?
ಬೇಲಿಯೇ ಎದ್ದು ಹೊಲ ಮೇದರೆ ಗತಿ ಏನು? ರಕ್ಷಕರೇ ಭಕ್ಷಕರಾದರೆ ಮುಂದೇನು? ಒಟ್ಟಿನಲ್ಲಿ ರೈತರ ಹೋರಾಟ ರಾಜಕೀಯದ ಪ್ರಭಾವದಿಂದ ಮುಕ್ತವಾಗಿರಬೇಕು. ಸರ್ಕಾರವೂ ಕೂಡ ತಡ ಮಾಡದೆ ರೈತರ ಬೇಡಿಕೆಗಳಿಗೆ ನ್ಯಾಯಯುತ ಪರಿಹಾರವನ್ನು ನೀಡಬೇಕು. ಹೀಗೆ ಮಾಡಿದರೆ ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲದ ವಿಧಾನಮಂಡಲ ಅಧಿವೇಶನ ಶಾಂತವಾಗಿರುತ್ತೆ. ಇಲ್ಲಿದ್ರೆ ಮತ್ತೊಮ್ಮೆ ರಣರಂಗವಾಗುವಂಥ ಎಲ್ಲ ಪರಿಸ್ಥಿತಿಗಳು ಗೋಚರವಾಗ್ತಾ ಇವೆ. ನಮಸ್ಕಾರ.